Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾಳಷ್ಟು ಕಾರ್ಯಕ್ರಮದಲ್ಲಿ ನೋಡಿದರೆ ಇತ್ತೀಚಿನ ದಿನಗಳಲ್ಲಿ ಕೂಡ ಇವತ್ತು ಯಾವುದೇ ಒಂದು ಮಠ ಮಾನ್ಯ ಅಥವಾ ಧಾರ್ಮಿಕ ಕ್ಷೇತ್ರ ದೇವಸ್ಥಾನಗಳು ಕೂಡ ವಿಸಿಟ್ ಮಾಡಿದಾಗ ಏನೋ ಒಂದಿಷ್ಟು ವಿಶೇಷತೆ ಇರುತ್ತೆ. ಇವತ್ತು ಶ್ರೀರಾಮ್ ಶೆಟ್ಟಿ ಹಳ್ಳಿ ಬಹುಶಃ ಒಂದು ಎರಡು ಮೂರು ಕಾರ್ಯಕ್ರಮಗಳು ಕೂಡ ನೋಡಿದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಗುರೂಜಿ ಭಾಳಷ್ಟು ಇವತ್ತು ಭಕ್ತಾದಿಗಳಿಗೆ ಮಾದರಿಯಾಗಿರ್ತಕ್ಕಂಥದ್ದು. ಯಾವುದೇ ಫಲಾಪೇಕ್ಷೆ ಪಡೆಯದೆ ಇವತ್ತು ಏನು ಭಕ್ತರು ಕೊಟ್ಟಿರ್ತಕ್ಕಂಥದ್ದು ಏನೇ ಇರಲಿ, ಇವತ್ತು ಬರಿಗೈಲಿ ಬರಲಿ ಅಥವಾ ಯಾವುದೇ ಒಂದಿಷ್ಟು ಕಾಣಿಕೆ ಕೊಡಲಿ, ಅದನ್ನು ಅವರಿಂದನೇ ಅವರಿಗೆ ಅರ್ಪಿಸ್ತಕ್ಕಂಥ ಒಂದು ಮನೋಭಾವನೆ ಇರ್ತಕ್ಕಂಥ ಗುರೂಜಿ ಅಂತಲೇ ಭಾಳಷ್ಟು ಇಲ್ಲಿ ಭಕ್ತಾದಿಗಳು ಹೇಳ್ತಕ್ಕಂಥ ಮಾತು. ಹೀಗಾಗಿ ಇವತ್ತು ಸಂಡೂರು ಭಾಗದ ಶ್ರೀರಾಮ್ ಶೆಟ್ಟಿ ಹಳ್ಳಿಗೆ ಬಂದಿದ್ದೀನಿ ಸ್ನೇಹಿತರೆ.
ಹಾಂ.
ಇವ್ರ ಹತ್ರ ತೋರಿಸ್ತಾ ಇದೀವಿ ರೀ ಈಗ.
ಹಾಂ ಹಾಂ
ಚೆನ್ನಾಗಿ ಆಗ್ತಾ ಇದ್ರಿ. ಈಗ ಈ ತಿಂಗ್ಳು ನಿಂತತ್ರಿ.
ಹಾಂ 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 ಹಾಂ.
ಅದರಿಂದ ಬರ್ತಾ ಇದೀವಿ ರೀ ಇವ್ರ ಹತ್ರ.
ಎಷ್ಟು ವರ್ಷ ಆಯಿತು ಮದುವೆ ಆಗಿ?
ಮದುವೆ ಆಗಿ 14 ವರ್ಷ ಆಯ್ತು ರೀ ಈಗ.
ಹಾಂ, 14 ವರ್ಷದಿಂದ ಮಕ್ಕಳು ಫಲ ಇದ್ದಿಲ್ಲ.
ಹ್ಞೂ, ಇಲ್ದಿಲ್ಲ ರೀ.
ಹಾಂ ಹಾಂ. ಯಾರು ಹೇಳಿದ್ರು ನೀವು ಇಲ್ಲಿ ಬರ್ಬೇಕಂತ?
ಇವು ಬೆಳ್ಳಿ ಪತ್ರೆಪ್ಪ ಅಂತ ಹೇಳಿದ್ರು ರೀ.
ಯಾರು ಹೇಳಿದ್ರು? ಹ್ಞೂ ಹ್ಞೂ.
ಅವ್ರು ಹೇಳಿದ್ರು ರೀ, ಇವ್ರ ತಗ ಹೋದ್ರೆ ಚೆನ್ನಾಗಿ ಆಕತ್ರಿ, ಹೋಗ್ರಿ ಅಂತ ಹೇಳಿದ್ರು ರೀ.
ಹಾಂ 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 ಹಾಂ.
ಹ್ಞೂ ರೀ. ಇವ್ರ ತಗ ಬಂದಾಗ್ಲಿದ್ದ ಸ್ವಲ್ಪ ಚೆನ್ನಾಗಿ ಅದಾರ ರೀ. ಹೆಣ್ಮಕ್ಳು ಆರಾಮಾಗಿ ಅದಾರ ರೀ.
ಹ್ಞೂ
ಎಲ್ಲ ಸುಸ್ತು, ಮೈ ನಡಗೋದು ಅವೆಲ್ಲ ಕಮ್ಮಿ ಆಗಿದಾವೆ ರೀ ಈಗ. ಇವ್ರ ತಗ ಬಂದಾಗ್ಲಿದ್ದ ಚೆನ್ನಾಗಿ ಆಗೈತೆ ರೀ ಈಗ.
ಹ್ಞೂ ಹ್ಞೂ.
ಹ್ಞೂ ರೀ.
ಇಲ್ಲ, ಏನು ನಾವು ಪ್ರತಿ ವಾರನೂ ಬರ್ತಿರ್ತೀವಿ, ಅಮಾವಾಸ್ಯೆ ಹುಣ್ಣಿಮೆಗೆ ಬರ್ತಿರ್ತೀವಿ.
ಹಾಂ.
ಆಮೇಲೆ ನಮಗೆ ಪರಿಚಯ ಇರೋಂಥ ಏನು ಕಾಯಿಲೆಗಳಿಗೆ ಒಳಗಾಗಿರ್ತಾರಲ್ಲ ಸರ್, ಸುಮ್ಮನೆ ಕಾಯಿಲೆಗಳಿಗೆ ಅವ್ರು ಮಣಿಪಾಲು ಎಲ್ಲೆಲ್ಲೂ NFI ತೋರಿಸ್ಕೊಂಬಂದ್ರೂ ವಾಸಿ ಆಗಿಲ್ಲದ ಕಾಯಿಲೆಗಳು ಅವ್ರು ಇಲ್ಲಿ ಬಂದು ತೋರಿಸಿ ವಾಸಿ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಇದ್ದು ಕಾಲು ನಾನು ರಮೇಶ್ ಪೂಜಾರ್ ಅಂತ ಡಾಕ್ಟ್ರ್ ಹತ್ರ ತೋರಿಸಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳು ಚಿಕಿತ್ಸೆ ತಂದ್ವಿ, ಸರಿಯಾಗಲಿಲ್ಲ. ಇಲ್ಲಿ ಕರ್ಕೊಂಬಂದೆ, ಅವರು ಉಚಿತವಾಗಿ ನನಗೆ ಔಷಧಿಗಳಿಗೆ ಕೊಟ್ಟು ನನ್ನ ಹೆಂಡತಿ ಇವತ್ತೆಲ್ಲ ಓಡಾಡ್ತಿದ್ದಾಳೆ.
ಹ್ಞೂ.
ಓಡಾಡೋಕೆ ಮಾರ್ಗ ಇಲ್ಲ.
ಹೌದಮ್ಮ. ಹಾಂ ಹಾಂ ಹಾಂ
ಕಾಲೆಲ್ಲ ಪೂರ ಬ್ಯಾಂಡೇಜ್ ಮಾಡಿ ಭಾಳ ಸುಸ್ತಾಗಿತ್ತು, ಕುಂತುತ್ತಾಗೆಲ್ಲ ಆಗಿತ್ತು.
ಹಾಂ ಹಾಂ
ಈಗ ಸ್ವಾಮೀಜಿ ತಕೊಂಡ್ಕಿಲ್ಲ ಎಲ್ಲ ವಾಸಿಯಾಗಿ ಕೆಲಸ ಮಾಡ್ತಾರೆ.
ಹಾಂ ಹಾಂ ಹಾಂ.
ಪರವಾಗಿಲ್ಲ.
ಈಗ ಏನು ಕೇಳ್ತಾರೆ ಮತ್ತೆ ಸ್ವಾಮೀಜಿ? ನಾವೇನು ಕೊಡ್ಬೇಕು ಸ್ವಾಮೀಜಿ?
ಏನಿಲ್ಲ, ಅವ್ರ ಔಷಧಿಗೆ ಏನು ಬೇಕಾಗತ್ತೋ ಅಷ್ಟು ಅಷ್ಟೇ.
ಅಷ್ಟೇ.
ಅದನ್ನು ಬಿಟ್ಟು ಏನೂ ಕೇಳೋಲ್ಲ.
ಹಾಂ, ಫೀಸ್ ಗೀಸ್ ಏನು ಇರಂಗಿಲ್ಲ.
ಇಲ್ಲ ಇಲ್ಲ, ಅಂಥದ್ದೇನಿಲ್ಲ.
ಹಾಂ
ಒಳ್ಳೇದಾಗೈತೆ, ಅದಕ್ಕೆ ಬರ್ತಾರೆ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ.
ಹಾಂ ಹಾಂ
ಹ್ಞೂ.
ಇಲ್ಲೇನಿರಲಿಲ್ಲ ಸರ್, ಇದು ಇಲ್ಲೇನಿರಲಿಲ್ಲ.
ಹಾಂ
ಫಸ್ಟ್ ಸಣ್ಣದಿತ್ತು, ಗುಡ್ಲಾಗಿದ್ರು ಅವರು.
ಹಾಂ
ಆಮೇಲೆ ಒಂದು ಮನೆ ಮಾಡ್ಕೊಂಡ್ರು, ಸ್ವಂತ ತೇರು ಮಾಡಿದರು, ಸ್ವಂತ ದೇವಸ್ಥಾನ ಮಾಡಿದರು.
ಹಾಂ
ಜನ ಭಾಳ ಜನ ಭಾಳ ಜನಕ್ಕೆ ಒಳ್ಳೇದಾಗ್ತೈತೆ ಇಲ್ಲಿ. ಹಾಂ, ನಮಗೆ ಗೊತ್ತಿರೋ ಮಕ್ಕಳಾಗಲ್ದಾರೆ ಮಕ್ಕಳು ಕಷ್ಟ ಸುಖ ಹಾಸ್ಪಿಟ್ಲ್ಗಳಾಗಿರ್ತಾವಲ್ಲ, ಹಾಸ್ಪಿಟ್ಲ್ಗಳು ಚೆನ್ನಾಗಿದ್ದಾರೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಒಳ್ಳೆ ಹೆಲ್ಪ್ ಆಯ್ತು ಸರ್ ಇಲ್ಲಿ. ಆಮೇಲೆ ರೇಂಜ್ ಇಲ್ಲ, ದುಡ್ಡು ಕಾಸಿಗೆ ಏನಿಲ್ಲ.
ಹಾಂ
ಈಗ ಬಂದು ಫಸ್ಟ್ ದರ್ಶನ ಮಾಡ್ಕೊಂಡು ಹೋಗ್ರಿ ನೀವು ಅಂತ ಹೇಳ್ತಿದ್ದಾರೆ. ಬರೋದು ಹೋಗೋದು ಪೆಟ್ರೋಲ್ ಖರ್ಚು ನಮ್ಮ ಖರ್ಚು ಅಷ್ಟೇ, ಏನಿಲ್ಲ ಇಲ್ಲಿ, ಏನು ಅಂಥದ್ದು ಎಕ್ಸೆಪ್ಟೇ ಇಲ್ಲ.
ಹಾಂ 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 ಹಾಂ. ಹ್ಞೂ.
ಚೆನ್ನಾಗಿ
ಏನು ಅನ್ಸುತ್ತೆ, ಇದು ಒಂದು ಚಿಕ್ಕ ಮಠ, ಒಂದು ರೈತಾಪಿ ಕುಟುಂಬದ ಹುಟ್ಟಿರ್ತಕ್ಕಂಥ ಗುರೂಜಿ.
ನಾವು 100 ಕಿಲೋಮೀಟ್ರ್ ಬರ್ತಾ ಇದೀವಿ ಸರ್, ಒಳ್ಳೇದಾಗತ್ತೆ ತಾನೇ ಬರೋದು, ಒಳ್ಳೇದಾಗ್ತೈತಿ.
ಹಾಂ ಹಾಂ
ನಮ್ಮ ಅಮ್ಮನಿಗೆ ಕ್ಯಾನ್ಸರ್ ಪೇಷಂಟ್ ಸರ್. ನಾವು ನಮ್ಮದು ಎಲ್ಲ ನಾವು ದಾವಣಗೆರೆ ಹಾಸ್ಪಿಟಲ್ ತೋರಿಸ್ತಾ ಇದ್ವಿ.
ಹಾಂ. ಹ್ಞೂ ಹ್ಞೂ
ಅವರು ಹೇಳಿದ್ರು ಡಾಕ್ಟ್ರು, ಫೈನಲ್ ಸ್ಟೇಜ್ಗೆ ಇದಪ್ಪ, ಇರುವಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ರಿ ಅಂತಂದು ಹೇಳಿದ್ರು ಸರ್.
ಹ್ಞೂ
ಇಲ್ಲೇ ನಮ್ಮೂರಲ್ಲಿ, ನಮ್ಮದು ಹುಣಸೆಹಳ್ಳಿ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮೂರವರು ಇಲ್ಲಿ ಬಂದು ತೋರಿಸ್ಕೊಂಡಿದ್ರು.
ಹ್ಞೂ
ಅವರು ನಮ್ಮ ಹತ್ರ ಬಂದು ಹೇಳಿದರು, ಹಿಂಗೆ ಹಿಂಗೆ ಇಲ್ಲಿ ಕೂಡ್ಲಿಗಿ ಹತ್ರ ಹಿಂಗೆ ಶ್ರೀರಾಮ ಶೆಟ್ಟಿ ಹೇಳಿ ದೇವಸ್ಥಾನ ಅಮ್ಮಂದು ಹೇಳಿಕಾಕತಿ.
ಹ್ಞೂ
ನಾವು ಮೊನ್ನೆ ಬಂದು ಭೇಟಿಯಾಗಿಂದೆ ಸ್ವಲ್ಪ ಈಗ 15 ದಿನದಿಂದ ಊಟ ನೀರು ಏನಿದ್ದಿಲ್ಲ ಸರ್.
ಹ್ಞೂ ಹ್ಞೂ.
ಈಗ ಮೊನ್ನೆ ಬಂದು ಹೋದಾಗಿಂದ ಸ್ವಲ್ಪ ಪರವಾಗಿಲ್ಲ ಸರ್. ಈಗ ನೀರು ಸಮೇತ ಹೋಗ್ತಾ ಇದ್ದಿಲ್ಲ, ಈಗ ಎಳ್ನೀರು ಅದು ನೀರು ಜ್ಯೂಸು ಕುಡಿತಾ ಇದ್ದೆ ಸರ್.
ಹಾಂ ಹಾಂ ಹಾಂ. ಕುಡಿತಾರೆ. ಹಾಂ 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 ಹಾಂ.
ಅಮ್ಮಂದು ಹೇಳಿಕೆಯಿಂದ ಚೆನ್ನಾಗೈತೆ ಸರ್.
ಏನು ಸ್ವಾಮೀಜಿಗೆ ನಾವು ಕೊಡಬೇಕು ಈ ಥರ ನಾವು ಅಷ್ಟು ಕಷ್ಟ ಇದ್ದು ಎಲ್ಲೋ ಒಂದು ಕಡೆ ಖರ್ಚು ಮಾಡಿದರೂ ಕೂಡ ವಾಸಿ ಆಗದೆ ಇರತಕ್ಕಂಥದ್ದು, ನಾವು ಇಲ್ಲಿ ಬಂದು ಸ್ವಾಮೀಜಿಗೆ ಏನು ದುಡ್ಡು ಭಾಳ ಖರ್ಚಾಗ್ತತ ಅಂತ?
ಇಲ್ಲ ಸರ್, ಅವರು ಏನು 1 ರೂಪಾಯಿ ನಮ್ಮ ಹತ್ರ ಇಸ್ಕೊಂಡು ಅದು ಏನು ಔಷಧಿಗೆ ಏನು ಖರ್ಚಾಗುತ್ತೋ ಅದನ್ನಷ್ಟೇ, ಅದನ್ನ ಬಿಟ್ಟರೆ ಇನ್ನು ಒಂದೊಂದು ರೂಪಾಯಿನೇ ಎಕ್ಸ್ಟ್ರಾ ಇಸ್ಕೊಂಡಿಲ್ಲ ಅವರು.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ಏನಿಲ್ಲ.
ಹ್ಞೂ
ಅವ್ರು ಏನು ಔಷಧಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಹಂಗೆ ಎಕ್ಸ್ಟ್ರಾ ಏನು ಇದು ಮಾಡಿಲ್ಲ.
ಹ್ಞೂ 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 ಹ್ಞೂ. ಸಂಡೂರು ಭಾಗದ ಶ್ರೀರಾಮ್ ಶೆಟ್ಟಿ ಹಳ್ಳಿಗೆ ಬಂದಿದ್ದೀನಿ ಸ್ನೇಹಿತರೆ. ಬಹುಶಃ ತಾವು ನೋಡ್ಬೋದು, ಇಲ್ಲಿ ನಮ್ಮ ಜೊತೆ ಗುರುಗಳು ಇದ್ದಾರೆ, ಹಾಗೆ ಹಿಂದೆ ಒಂದು ವ್ಯಾನ್ ಕೂಡ ನಿಂತ್ಕೊಂಡಿದೆ. ಈ ಒಂದು ವಿಡಿಯೋ ಈ ಒಂದು ವ್ಯಾನ್ ಮುಂದೆ ನಿಂತ್ಕೊಂಡು ಮಾಡಿರ್ತಕ್ಕಂಥದ್ದು ಏನು ವಿಶೇಷ ಅಂತಂದ ತಮ್ಗೆ ಅನ್ಸ್ಬೋದು. ಬಹುಶಃ ಇವತ್ತು ಮಠ ಮಾನ್ಯ ಅಂದ ತಕ್ಷಣನೇ ಕೆಲವೊಂದು ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥವ್ರು ಭಾಳಷ್ಟು ಸಮಸ್ಯೆ ಹುಡ್ಕೊಂಡು ಬರ್ತಾರೆ. ಏನೋ ಒಂದು ಸಮಸ್ಯೆ ಇಟ್ಕೊಂಡ್ರು ಕೂಡ ಭಾಳಷ್ಟು ನಾವು ಕೇಳಿದಾಗ ಎಲ್ಲೋ ಒಂದು ಕಡೆ ಸರ್ ಸುಮ್ಮನೆ ದುಡ್ಡು ವೇಸ್ಟ್ ಆಗತ್ತೆ, ಸುಮ್ಮನೆ ಚಾರ್ಜ್ ಇಟ್ಕೊಂಡು ಬರ್ತೀವಿ, ನಮ್ಮ ಕೆಲಸಗಳು ಆಗಲ್ಲ. ಆಮೇಲೆ ಇಲ್ಲೇನು ಮಠ ಮಾನ್ಯದಲ್ಲಿ ಇರ್ತಕ್ಕಂಥವ್ರು ಗುರೂಜಿಗಳಿಗೆ ಒಂದಿಷ್ಟು ಕಾಣಿಕೆ ಕೊಡಬೇಕು, ಭಾಳಷ್ಟು ದುಡ್ಡು ಕಳ್ಕೊಂಡಿದ್ದೀವಿ ಸರ್, ನಮ್ಮ ಕೆಲಸಗಳಾಗಿಲ್ಲ ಅಂತಕ್ಕಂಥದ್ದು ಬೇರೆ ಬೇರೆ ವಿಚಾರದಲ್ಲಿ ಬೇರೆ ಬೇರೆ ಕಡೆ ಹೇಳ್ತಾ ಇದ್ದಾರೆ. ಆದರೆ ಈ ಶ್ರೀರಾಮ್ ಶೆಟ್ಟಿ ಹಳ್ಳಿಯ ಒಂದು ಮಠದಲ್ಲಿ ಏನು ಶ್ರೀರಾಮ್ ಮಠ ಇದೆ, ಬಹುಶಃ ಒಂದು ಭಕ್ತಾದಿಗಳು ಇಲ್ಲಿ ಬಂದು ಕಾಲಿಟ್ಟು ಈ ಯಾವುದೇ ಒಂದು ಸಮಸ್ಯೆ ಅವ್ರ ಮುಂದೆ ಇಟ್ಟಾಗ ಬಹುಶಃ ಫೇಲ್ ಆಗಿರ್ತಕ್ಕಂಥದ್ದು ಇತಿಹಾಸನೇ ಇಲ್ಲ. ಹೀಗಾಗಿ ಇವತ್ತು ಆ ಭಕ್ತಾದಿಗಳು ಏನೋ ಒಂದಿಷ್ಟು ಹಣ್ಣು ಹಂಪಲು ಕೊಡೋದು ನೋಡಿದ್ದೀವಿ, ಏನೋ ಒಂದಿಷ್ಟು ಕುರ್ಚಿ ಕೊಡೋದನ್ನು ನೋಡಿದ್ದೀವಿ. ಆದರೆ ಇಲ್ಲೊಬ್ಬ ಭಕ್ತ ಈ ಒಂದು ಗುರೂಜಿ ಅವರು ಮಾಡಿರ್ತಕ್ಕಂಥ ಒಂದು ಸೇವೆ, ಇದು ಸೇವೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಯಾವುದೇ ಒಂದಿಷ್ಟು ದೊಡ್ಡ ಒಂದು ರೋಗಿ ಕೂಡ ಇಲ್ಲಿ ಬಂದು ವಾಸಿ ಆಗದೆ ಎಷ್ಟೋ ಆಸ್ಪತ್ರೆಗಳನ್ನ ತಿರುಗಿ ಇವ್ರ ಹತ್ರ ಬಂದಾಗ ಕೂಡ ಇವತ್ತು ಅದನ್ನು ಅವರು ನಿವಾರಣೆ ಮಾಡಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ಟರು ಸಹಿತ ಇದು ನನ್ನ ಸೇವೆ ಅಂತ ಒಂದು ಮಾತನ್ನು ಮಾತ್ರ ಹೇಳ್ತಕ್ಕಂಥವ್ರು ಕೂಡ ಇಲ್ಲಿವರೆಗೂ ಕೂಡ ನನ್ನಿಂದ ಆಯಿತು, ಎಲ್ಲೇ ಒಂದು ಕಡೆ ಬ್ಯಾನರ್ ಹಾಕ್ಬಿಟ್ಟು ನನ್ನ ಒಂದು ಈ ಕೆಲಸ ಆಗಿದೆ ಅಂತಕ್ಕಂಥದ್ದು ಕೂಡ ಎಲ್ಲಿ ಕಂಡು ಬಂದೇ ಇರ್ತಕ್ಕಂಥದ್ದು. ಬಹುಶಃ ಇದು ಭಾಳಷ್ಟು ಇಲ್ಲಿ ಭಕ್ತಾದಿಗಳು ಭಾಳ ಭಾಳ ಊರುಗಳಿಂದ, ದೂರ ದೂರ ಊರುಗಳಿಂದ ಬಂದಿರತಕ್ಕಂಥದ್ದು ಈ ಗುರೂಜಿಯವರ ಒಂದು ಆಶ್ರಮಕ್ಕೆ. ಇವತ್ತು ಆಂಧ್ರ, ತಮಿಳುನಾಡು ಹಾಗೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲಿ ಕೂಡ ಇವತ್ತು ವಿಶೇಷವಾಗಿ ಬೆಂಗಳೂರು ಭಾಗದವರೊಬ್ಬರು ಈ ವ್ಯಾನನ್ನು ಅವರಿಗೆ ಕಾಣಿಕೆಯಾಗಿ ನೀಡಿರ್ತಕ್ಕಂಥದ್ದು. ಯಾಕೆಂದರೆ ಎಷ್ಟೋ ಆಸ್ಪತ್ರೆಗಳನ್ನ ತಿರುಗಿದಾಗ ಅವರಿಗೆ ಗುಣಮುಖ ಆಗದೇ ಇದ್ದಾಗ ಈ ಯಾರೋ ಒಂದಿಷ್ಟು ಪರಿಚಯಸ್ಥರು ಈ ಗುರೂಜಿ ಅವರ ಅಡ್ರೆಸ್ ಹೇಳಿದಾಗ ಇಲ್ಲಿ ಬಂದು ಗುರೂಜಿ ಅವರ ಒಂದು ಮುಂದೆ ಸಮಸ್ಯೆ ಹೇಳ್ಕೊಂಡಾಗ ಬಹುಶಃ ಎರಡೇ ದಿನದಲ್ಲಿ ಗುರೂಜಿ ಅವರು ಅವರ ಸಮಸ್ಯೆನ ನಿವಾರಣೆ ಮಾಡಿದ್ದೀನಿ ಅಂತ ಹೇಳಿದರು. ಬಹುಶಃ ಭಾಳಷ್ಟು ಅದ್ಭುತ ಸ್ನೇಹಿತರೆ. ಇವತ್ತು ಒಂದು ಈ ಥರ ವಾಹನವನ್ನು ಕಾಣಿಕೆ ಕೊಡಬೇಕಂದ್ರೆ ಇವ್ರು ಮಾಡಿರ್ತಕ್ಕಂಥ ಕೆಲಸ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕವಾಗಿದೆ ಅಂತಕ್ಕಂಥದ್ದನ್ನ ತಾವು ಕೂಡ ಯೋಚನೆ ಮಾಡಬೇಕು. ದೃಶ್ಯದಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಗುರೂಜಿ ಅವ್ರ ಮೈ ಮೇಲೆ ಒಂದು ಮಾಲೆ ಬಿಟ್ಟು ಬೇರೆ ಏನೂ ಇಲ್ಲ, ಅಷ್ಟರ ಮಟ್ಟಿಗೆ ಒಂದು ಸರಳ ವ್ಯಕ್ತಿತ್ವ ಜೀವನ. ಹಾಗೆ ಕೂಡ ಇವತ್ತು ತಮ್ಮ ಸ್ವಂತ ಖರ್ಚಲ್ಲಿ ಇಷ್ಟೆಲ್ಲ ಮಠ ಮಾನ್ಯಗಳಿಗೆ ಆಸಕ್ತಿ ಕೊಟ್ಟು ಬಂದಿರೋ ಭಕ್ತಾದಿಗಳಿಗೆ ಅನ್ನದಾಸೋಹ ಕೂಡ ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ನಾನು ಬಂದಿರೋ ವಿಶೇಷ ಏನಂದರೆ, ಇವತ್ತು ಗುರುಪೂರ್ಣಿಮಾ. ಈ ಗುರುಪೂರ್ಣಿಮಾದಲ್ಲಿ ಮನ ಮಠದಲ್ಲಿ ಏನಿರುತ್ತೆ ರೀ ವಿಶೇಷ ಅಂತ ಅಂದ್ಕೊಂಡು ನೋಡೋಣ ಅಂತ ವಿಸಿಟ್ ಮಾಡಿದ್ದು. ಆದರೂ ಕೂಡ ಇವತ್ತು ಇಷ್ಟು ಭಕ್ತಾದಿಗಳು ಈ ಒಂದು ಮಠದಲ್ಲಿ ಬಂದಿರತಕ್ಕಂಥದ್ದು ಬಹುಶಃ ನಿಜವಾಗ್ಲೂ ಆಶ್ಚರ್ಯ. ಒಳಗಡೆ ಇನ್ನೂ ಭಾಳಷ್ಟು ತಾಯಂದರು ಕೂತ್ಕೊಂಡಿದ್ದಾರೆ. ಆದರೂ ಕೂಡ ಇವತ್ತು ನನಗೆ ಆಸಕ್ತಿ ಬಂದಿದ್ದು ಈ ಒಂದು ವಾಹನ ಯಾಕೆ ಗಿಫ್ಟಾಗಿ ಕೊಟ್ಟರು? ಎಲ್ಲೋ ಒಂದು ಕಡೆ ಒಂದು ಬಾಳೆಹಣ್ಣು ಕೊಡ್ಬೋದಾಗಿತ್ತು, ಸೇಬುಹಣ್ಣು ಕೊಡ್ಬೋದಾಗಿತ್ತು, ಒಂದು ಕುರ್ಚಿ ಕೊಡ್ಬೋದಾಗಿತ್ತು. ಆದರೆ ಇಷ್ಟೆಲ್ಲ ಭಕ್ತಾದಿಗಳು ಒಂದು ವಾಹನನೇ ತಂದು ನಿಲ್ಲಿಸಿದ್ದಾರೆ ಗುರೂಜಿಗೆ. ಸರ್, ಇವತ್ತು ಗುರೂಜಿ ನಮಗೆ ಇವತ್ತು ವಾಸಿ ಮಾಡಿದ್ದಾರೆ, ಇವತ್ತು ನಿಮ್ಮಿಂದ ನಮಗೊಂದು ಕೆಲಸಗಳಾಗಿದೆ, ಹೀಗಾಗಿ ತುಂಬ ಹೃದಯದಿಂದ ಕೊಟ್ಟಿರ್ತಕ್ಕಂಥ ಈ ವಾಹನ. ಆದರೂ ಕೂಡ ಅವರಿಗೆ ಕೇಳಿದೆ, ಇದು ಎಲ್ಲಿವರೆಗೂ ನೀವು ತೊಗೊಂಡು ಹೋಗ್ತೀರಾ ಅಂತೇಳಿ. ಸರ್, ಇವತ್ತು ಮಾನ್ಯ ಏನು ಮಠಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸಗಳಿಗೆ ತರಕಾರಿ ತರೋಕ್ಕೆ, ಏನಾದರೂ ಒಂದಿಷ್ಟು ಸಾಮಗ್ರಿ ತರಲಿಕ್ಕೆ ಇದನ್ನು ತೊಗೊಂಡು ಹೋಗ್ತಾ ಇರೋದು. ನಾನು ಎಲ್ಲೂ ಕೂಡ ಕಾರ್ಯಕ್ರಮದಲ್ಲಿ ತೊಗೊಂಡು ಹೋಗಿಲ್ಲ ಅಂತಕ್ಕಂಥದ್ದು. ಆದ್ರೆ ವಿಶೇಷತೆ ಏನಂದರೆ, ಇವತ್ತು ಶ್ರೀರಾಮ ಮಠ ಅಂತ ಇಲ್ಲಿ ಬರೆದಿದ್ದಾರೆ. ಅದು ಗುರೂಜಿ ಬರೆಸಿದ್ದಲ್ಲ, ಈ ಭಕ್ತಾದಿಗಳು ಅದನ್ನು ಮೊದಲನೇದಾಗಿ ಶ್ರೀರಾಮ ಮಠ ಅಂತಲೇ ವಾಹನಕ್ಕೆ ಬರೆಸಿ ಇದನ್ನು ವಾಹನವನ್ನು ಕಾಣಿಕೆ ಕೊಟ್ಟಿರೋದು. ಹೀಗಾಗಿ ಗುರೂಜಿ ಅವರು ನಮ್ಮ ಜೊತೆ ಇದ್ದಾರೆ ಇವತ್ತು ಗುರುಪೂರ್ಣಿಮಾ ಆದ್ದರಿಂದ.
ಇಲ್ಲಿ ಎಲ್ಲ ಕಾಯಿಲೆಗಳು ಇಲ್ಲಿ ಗುಣ ಆಕಾವೆ ಸರ್. ಎದೆ ನೋವಾಗಲಿ, ಕಾಲು ಕೈ ನೋವು ಬಂದಿರಲಿ, ಮಕ್ಕಳು ಸಂತಾನ ಇಲ್ಲದಿರಲಿ, ಬಿಳೆ ಮುಟ್ಟು ಇಂಥವೇನಿದ್ರು ಸಣ್ಣ ಪುಟ್ಟ ಕೆಲಸಗಳು ಏನಿದ್ರು ಎಲ್ಲ ಆಸ್ಪತ್ರೆ ಮೀರಿ ಇಲ್ಲಿಗೆ ಬರ್ತಾವೆ ರೀ.
ಹ್ಞೂ ಹ್ಞೂ
ಬೆಂಗಳೂರಿಂದ ಬರ್ತಾವೆ, ಆಂಧ್ರದಿಂದ ಬರ್ತಾರೆ, ಹುಬ್ಳಿಲಿಂದ ಬರ್ತಾರೆ, ಬೆಳಗಾಮು, ಶಿವಮೊಗ್ಗ ಎಲ್ಲ ಕಟ್ಕೊಂಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವರು ಬೆಂಗಳೂರು ವಾಹನ ಕೊಟ್ಟರು.
ಹ್ಞೂ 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 ಹ್ಞೂ
ಹೆಸರು ಸುರೇಶ್ ಕುಮಾರ್ ಅಂತೇಳಿ ಬೆಂಗಳೂರವರು.
ಹಾಂ ಹಾಂ ಹಾಂ
ಅವರಿಗೆ ಒಂದು ಕಾಯಿಲೆ ಇತ್ತು ರೀ.
ಹ್ಞೂ
ಎಲ್ಲೋದ್ರೂ ಗುಣ ಆಗಲಿಲ್ಲ, ಬೆಂಗಳೂರೆಲ್ಲ ನೋಡ್ಕೊಂಬಂದ್ವಿ ಅಂತ ಹೇಳಿದ್ರು.
ಹ್ಞೂ
ಇಲ್ಲಿ ಬರ್ರಿ ಸರ್, ಇಲ್ಲಿ ಎಲ್ಲ ನೀರು ಹಾಕ್ಯಂದು ಅಮ್ಮಂದು ದೇವಿ ಶ್ರೀರಾಮಂದು ಇದು ಮಾಡೋಣ, ಸರಿ ಆಕತ್ತಂದ್ವಿ.
ಹ್ಞೂ
ಅದು ಮೂರೇ ದಿನದಾಗ ಆರಾಮಾತಂತ ಬಂದರು.
ಹ್ಞೂ ಹ್ಞೂ
ಮೂರು ಸಲ ಬಂದು ಮೂರನೇ ಸಲಕ್ಕೆ ಗಾಡಿ ತಂದು ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರು ಮತ್ತು ಬೆಣಕಲ್ಲರ್ ಅವರು, ಅವ್ರ ಮನೆ ಪರಿಸ್ಥಿತಿ ಭಾಳ ಇದಿತ್ತು.
ಹ್ಞೂ ಹ್ಞೂ
ನಾವೇನು ಕುರ್ಚಿ ಮಾಡಿರಿ ಅಂತ ಏನು ಹೇಳಿದ್ದಿಲ್ಲ ಅವರಿಗೆ, ಅವರ ಮಾಡ್ಕೊಂಬಂದು ಕೊಟ್ಟೋದ್ರು.
ಹ್ಞೂ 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 ಹ್ಞೂ
ಭಕ್ತರು ಒಂದು ಅಮಾವಾಸ್ಯೆ ದಿವಸ ಏನಿಲ್ಲ ಅಂದ್ರೆ 250ರಿಂದ 300 ಜನ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವತ್ತಿನ ದಿವಸ ಊಟ ಇರ್ತೈತೆ ಎಲ್ಲ, ಬೆಳಗಿನಿಂದ ಸಂಜೆ ಮಟನೂ ಊಟ ಇರ್ತೈತೆ.
ಹ್ಞೂ ಪ್ರತಿ ಅಮಾವಾಸ್ಯೆಗೆ?
ಮತ್ತು ಪ್ರತಿ ಅಮಾವಾಸ್ಯೆಗೆ ರೀ ಬಂದು ಉಳ್ಕಂದರಿಗೆ ದಿವಸ 3 ಊಟ ಐತ್ರಿ.
ಹ್ಞೂ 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 ಡೈಲಿ ಹ್ಞೂ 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 ಹ್ಞೂ
ದಿವಸ 3 ಡೈಲಿ ಉಳ್ಕಂದರಿಗೆಲ್ಲ 3 ಊಟ ಐತ್ರಿ. ಯಾವ ದೂರದಿಂದ ಬಂದ್ರೆ ಮತ್ತು ಬರ್ಚೇರಿ ಇಲ್ದಾರ ಹೆಣ್ಮಕ್ಳು ಬಂದ್ಬಿಡ್ತಾರೆ, ಮತ್ತು ಅವರಿಗೆಲ್ಲ ನಾವು ಸೇವೆ ಮಾಡ್ತೀವಿ.
ಹ್ಞೂ
ಯಾರು ಬಂದರೂ ಇಲ್ಲ ಅಂತ ಕಳ್ಸೋದಲ್ಲ. ಯಾರ್ದು ಕಾಣಿಕೆ ಆಗಲಿ ದೇಣಿಗೆ ಮಾಡ್ಕೊಂಡು ಹೋಗಿಲ್ಲ. ಈ ತೇರು ಕೂಡ ಭಕ್ತರಿಂದ ತೇರು ಮಾಡಿಸಿದ್ವಿ. ಯಾವ ರಾಜಕಾರಣಿ ಇನ್ನೊಂದಾಗಲಿ ಯಾರ ತಗ ಏನೂ ಮಾಡಿಲ್ಲ.
ಇವತ್ತು.
ಹಾಂ, ಯಾರು ಕೊಟ್ಟಿದ್ದು?
ಮಾನಾಚಾರ್ಯ ಅಂತೇಳಿ, ಬೆಣಕಲ್.
ಬೆಣಕಲ್ ಮಾನಾಚಾರ್ಯ.
ಹಗರಿಬೊಮ್ಮನಹಳ್ಳಿ ತಾಲೂಕು.
ಹಾಂ ಹಾಂ.
ಬೆಣಕಲ್.
ಎಷ್ಟು ತಿಂಗಳು ಆಯ್ತು?
ಈ ಒಂದು ಅಲ್ಲೇ ಉಗಾದಿ.
ಯುಗಾದಿ. ಹಾಂ, ನೀವು ಯಾವಾಗ ಯಾವಾಗ ಅಲ್ಲಿ ಆಸೀನರಾಗ್ತೀರಿ?
ಪೂಜೆ ಮಾಡೋಕ್ಕಾದ್ರೆ ಅಷ್ಟೇ.
ಹಾಂ.
24 ತಾಸು ಅದ್ರ ಮೇಲೆ ಕುಂದ್ರದಲ್ಲ.
ಹಾಂ.
ಪೂಜೆ ಮಾಡೋಕ್ಕಾದ್ರೆ ಅಷ್ಟೇ, ಹೇಳಿಕೆ ಮಾಡೋಕ್ಕಾದ್ರೆ ಅಷ್ಟೇ.
ಹಾಂ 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 ಹಾಂ.
ಬೇರೆ ಟೈಮ್ ಕುಂದ್ರದಲ್ಲ.
ಹ್ಞೂ. ಅಂದರೆ ಭಕ್ತಾದಿಗಳು ಫಸ್ಟ್ ಕೇಳಿದ್ರೆ ನಾವು ಸಿಂಹಾಸನ ಕೊಡ್ತೀವಿ ಕೂಡ್ಲಿಕ್ಕೆ ನಿಮಗೆ?
ಅವ್ರು ನಮ್ಗೆ ಹೇಳೇ ಇಲ್ರಿ.
ಹಾಂ.
ಹೇಳ್ದಲ್ಲೇ ಅವರೇ ಮಾಡ್ಕೊಂಬಂದಾರೆ.
ಅವರೇ ಮಾಡ್ಕೊಂಬಂದಾರ. ಹಾಂ.
ಅವ್ರದ್ದೇನೋ ಒಂದು ಕೆಲಸ ಇತ್ತು ಅಂತ ಅಂದ್ಕೊಂಡು ಹೋಗಿದ್ರು.
ಹಾಂ.
ಕೆಲಸ ಆತಂತ ನಮ್ಗೆ ಹೇಳ್ದಲ್ಲೇ ತಂದರು ಅವರು.
ಹಾಂ ಹಾಂ.
ಬರೋ ದಿವಸ ಇಂಥ ದಿವಸ ಬರ್ತು ಅಂತ ಹೇಳಿದ್ರು ಅಷ್ಟೇ.
ಹಾಂ.
ನಾವು ಚೇರ್ ತಗೊಂಬರ್ತೀವಿ, ಅದನ್ನ ಮಾಡ್ಕೊಂಬರ್ತೀವಿ, ಸಿಂಹಾಸನ ಮಾಡಿವಿ ಅಂತ ಏನು ಹೇಳಿಲ್ಲ.
ಹ್ಞೂ.
ಅವರಟ್ಟಿಗೆ ಅವರು ತಗೊಂಬಂದ್ರು. ತೇರು ಮಾಡೋಕ್ಕೋದ್ರೆ ಬುಕ್ ಹಿಡ್ಕೊಂಡು ಮನೆ ಮನೆಗೆ ಎಲ್ಲಿ ಅಡ್ಡಾಡೇ ಇಲ್ಲ. ಮಠ ಮಾಡಿದ್ರೆ ಯಾರನ್ನೂ ಕೇಳಿಲ್ಲ. ಅವ್ರು ತಿಳಿದಾರ ಭಕ್ತರು ತಂದು ಹಾಕ್ತಾರೆ.
ಹ್ಞೂ. ಹ್ಞೂ.
ಅವರೇ ಕೆಲಸ ಮಾಡೋದು ನೋಡಿ ತರ್ತಾರೆ.
ಹ್ಞೂ.
ಕೆಲವು ತೇರು ಮಾಡೋಕ್ಕಾರೆ ಮುಟ್ಟುಗಳು ಕೊಟ್ಟಾರೆ, ಮರಗಳು ಕೊಟ್ಟಾರ.
ಹ್ಞೂ.
ಅವರಟ್ಟಿಗೆ ಅವರೇ ನಿಂತು ಮಾಡ್ಸ್ಯಾರ.
ನಾವು ಎಸ ಮರಗಳು ಕಟ್ಕಡ್ರ ಅಂತಂದ್ರೆ ಬ್ಯಾಡ ಅಂತ ಸಾಕು ಬಿಡ್ರ ಅಂತಂದು ಬಿಟ್ಟಾರ.
ಸಾಕಂತ ಸುಮ್ಮನೆ ನಾವು ಮಾರಬಾರ್ದಲ್ರಿ.
ಹ್ಞೂ.
ಕೊಟ್ಟದ್ದು ಮಾರಬಾರ್ದು, ಏನೇ ಕೊಡಲಿ ಅದು ಮಠಕ್ಕಾಗಿ ಇರ್ಬೇಕಂದ್ರೆ ನಾವು ಸ್ವಂತಕ್ಕೆ ಉಪಯೋಗಿಸ್ಬಾರ್ದು ಅಂತ.
ಹ್ಞೂ. ಹ್ಞೂ. ಹ್ಞೂ.
ಈಗ ವಾಹನ ಕೊಟ್ಟಾರ ಅದನ್ನ ಮಠಕ್ಕಾಗಿ, ಅದು ಮಠಕ್ಕಾಗಿ ಇರ್ಬೇಕು.
ಹ್ಞೂ. ಹ್ಞೂ.
ಈಗ ನಮ್ಮ ಹಿತಕ್ಕಾಗಿ ನಮ್ಮ ಮೋಜಿಗೆ ಅಡ್ಡಾಡಬಾರ್ದು ಅಂತ.
ಹ್ಞೂ. ಹ್ಞೂ. ಹ್ಞೂ.
ಹೌದಾ? ಮಠಕ್ಕಾಗಿ ಕೊಟ್ಟಾರ ಮಠಕ್ಕಾಗಿ ಇರ್ಬೇಕು, ಮಠದ ಕೆಲಸಕ್ಕೆ ಇದಾಗಬೇಕು. ಪ್ರತಿಯೊಂದು ಭಕ್ತರು ಏನು ಕಾಣಿಕೆ ಕೊಟ್ಟರೆ ಅದು ಮಠಕ್ಕಾಗಿ ಇರ್ಬೇಕು ಹೊರತಾಗಿ ಮನೆ ಬಳಕೆಗೆ ಇರಬಾರ್ದು.
ಹ್ಞೂ. ಹ್ಞೂ. ಹ್ಞೂ.
ಆ ಸೇವೆ ಮಾಡ್ಕೊಂತ ಹೊಂಟೀವಿ.
ಇವ್ರು ಹೇಳಿದ್ರು ಯಜಮಾನ್ರು, 20 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಅಂದರು.
ಹೌದು,
ಇನ್ನೂ ಇದೆಲ್ಲ ಇದ್ದಿಲ್ಲ ಅಂದರು.
ಏನೇ ಇದ್ದಿಲ್ಲ.
ಯಾವ್ದ್ರ ಇಷ್ಟರ ಮಟ್ಟಿಗೆ ನಿಂತ್ಕೊಂಡಿದ್ದಂದರೆ ನಿಮ್ಮ ಒಂದು ಶ್ರಮದಿಂದ ಹೇಳ್ತೀರಾ, ಭಕ್ತಾದಿಗಳಿಂದ ಅಂತ ಹೇಳ್ತಾರೆ?
ಈಗ ನಮ್ಮವು ಕುರಿ ಇದ್ದು ರೀ, ಒಂದು 380 ಕುರಿ ಇದ್ದು, ಕುರಿ ಎತ್ತು ಎಲ್ಲ ಮಾರಿ ಇದು ಮಾಡ್ಬೇಕಂತ ಹಿಮಾಲಯಕ್ಕೆ ಹೋದಾಗ ಏನೋ ಒಂದು ಆಶೀರ್ವಾದ ಆತ ನಮಗೆ. ನೀನು ಮಠ ಕಟ್ಟಲೇಬೇಕಂತ ಗುರುಗಳ ಆಜ್ಞೆ ಆತು. ಬಂದ ತಕ್ಷಣಕ್ಕೆ ಮಾಡಿದೆ, ಗುರುಗಳ ಆಜ್ಞೆ ಆತು, ಆ ಪ್ರಕಾರ ಮಾಡಿದೆ.
ಹ್ಞೂ.
ಒಂದೇ ವಾರದಾಗ ಎಲ್ಲ ಮಾಡೋಂತಾರದಾರ, ಕೇಳಿಲ್ಲ ನಾವು ಯಾರನ್ನ.
ಹಾಂ ಹಾಂ ಹಾಂ.
ಎಲ್ಲ ಭಕ್ತರು ಅದಾರ, ಅವ್ರು ತಿಳಿದದ್ದು ಕಾಣಿಕೆ ಕೊಟ್ಟದ್ದು ಮಾಡಿಬಿಡೋಣಂತಾರೆ.
ಹಾಂ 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 ಹಾಂ.
ಅಷ್ಟಕ್ಕೆ ಮಾಡಿಲ್ಲ. ಇವತ್ತು ಬಾ, ನಾಳೆ ಬಾ, ನಾಡ್ದು ಬಾ ಅಂತ ಹೇಳ್ತಾರಂತ ಯಾರ ತಕ ಹೋಗಿಲ್ಲ, ಯಾರನ್ನೂ ಕೇಳೇ ಇಲ್ಲ.
ಹಾಂ ಹಾಂ ಹಾಂ.
ಈಗ ಶಾಸಕರು ಅದಾರ, MP ಸಾಹೇಬ್ರು ಅದಾರ, ಅವ್ರನ್ನ ಕೇಳಿದ್ರೆ ಅವ್ರೇನು ಇಲ್ಲ ಅನ್ನಂಗಿಲ್ಲ ನಮಗೆ.
ಹಾಂ ಹಾಂ. ಹಾಂ.
ಅವ್ರಿಗೆ ನಮಗೆಲ್ಲ ಭಾಳ ಚೆನ್ನಾಗಿದ್ವಿ, ಕೆಲಸ ಮಾಡಿಕೊಡ್ತಾ ಇದ್ದ.
ಹ್ಞೂ. ಹಾಂ ಹಾಂ.
ಸಂತೋಷದನಿನೇ ಕೇಳಿಲ್ಲ ನಾವು.
ಹಾಂ ಹಾಂ.
ಅವ್ರಿಗೆ ಕೇಳಿದ್ರೆ ಒಬ್ಬರೇ ಮಾಡಂಗದಾರ, ಕೇಳಿಲ್ಲ ಅವ್ರು.
ಹಾಂ ಹಾಂ. ಏನು ಅವಶ್ಯಕತೆ ಇದೆ ಭಕ್ತಾದಿಗಳಿಗೆ ಇವಾಗ ಮಠದಲ್ಲಿ?
ಇವಾಗ ಇಲ್ಲಿ ಒಂದು ತೇರಿನ ಮನೆ ಸಪ್ರೇಟ್ ಮಾಡೋಕ್ಕೆ ಊಟದ ಹಾಲೊಂದು ಮಾಡ್ಬೇಕು.
ಹ್ಞೂ. ಹ್ಞೂ.
ಇಲ್ಲಿ ಎಲ್ಲ CC road ನಿರ್ಮಾಣ ಆಗ್ಬೇಕು.
ಹಾಂ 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 ಹಾಂ.
ಇಲ್ಲಿ ಒಂದು ಗರುಡಗಂಬ ಮಾಡೋಣಂತ ಒಂದು ತೀರ್ಮಾನ ಮಾಡಿದ್ದೀವಿ ಇದೇ ಪ್ಲೇಸಲ್ಲಿ.
ಹಾಂ, ಇದೇ ಪ್ಲೇಸಲ್ಲೇ. ಹಾಂ ಹಾಂ ಹಾಂ.
ಇದು ಶ್ರಾವಣ ಮಾಸ ಆಗಲಿ ದಸರಿಗಾಗಲಿ ಮಾಡೋಣಂತ.
ಹಾಂ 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 ಹಾಂ.
ಯಾರನ್ನೂ ಕೇಳಿಲ್ಲ ನಾವು.
ಭಾಳಷ್ಟು ಜನ ಭಕ್ತಾದಿಗಳು ಹೇಳ್ತಾರೆ ಸ್ವಾಮೀಜಿ, ಈ ಮಠದಲ್ಲಿ ಬರೀ ರೋಗಿ ವಾಸಿ ಮಾಡ್ತಾರೆ, ಆದರೆ ಉಚಿತ ಸಾಮೂಹಿಕ ಮದುವೆಗಳು ಕೂಡ ಎಷ್ಟೋ ಬಡ ಮಕ್ಕಳು ಇದ್ದಾರೆ.
ಹೌದು, ಒಂದು 50 ಮದುವೆ ಮಾಡೀನಿ ಸರ್.
ಹಾಂ
ಒಂದು 50 ಮದುವೆ ಮಾಡೀನಿ.
ಹಾಂ, ಎಷ್ಟು ಯಾವ ಯಾವಾಗ ಮಾಡಿದ್ದೀರ ಅದು?
ಯಾವಾಗ ಬರ್ತಾರೆ ಅವಾಗ ಒಂದೊಂದೇ ಬಂದ್ರೆ ಒಂದೊಂದೇ ಮಾಡಿಬಿಡ್ತಾನೆ ರೀ.
ಅಂದರೆ ಅದು ಯಾವ ದಿನ ಆದರೂ ಪರವಾಗಿಲ್ಲ ಮಾಡಿದ್ದೀರ ಅಂಥವೆಲ್ಲ?
ಯಾವ ದಿನಾನ ಆಗಿರಲಿ. ಹೌದು, ಒಂದು 50 ಮಾಡೀನಿ ರೀ.
ಹಾಂ ಹಾಂ ಓ
ಒಂದು 50 ಮದುವೆ ಮಾಡೀನಿ. ಎಲ್ಲ ಊಟ ಗೀಟ ಎಲ್ಲ ನಮ್ದು.
ಹಾಂ ಹಾಂ ಹಾಂ,
ಒಂದು 50 ಮದುವೆ ಮಾಡೀನಿ.
ಅದು ಕೂಡ ಭಕ್ತಾದಿಗಳಿಂದನೇ.
ಭಕ್ತಾದಿಗಳಿಂದ ಯಾರಿಂದ 1 ರೂಪಾಯಿ ಇಸ್ಕೊಂಡಿಲ್ಲ, ಮದುವೆಯವ್ರು ಕೊಟ್ಟಾಗ 1 ರೂಪಾಯಿ ಇಸ್ಕೊಂಡಿಲ್ಲ.
ಹಾಂ,
ನಾವು ಸ್ವಂತ ಮಾಡೀವಿ, ಪುಣ್ಯ ಸಾರದಂತೆ.
ಎಷ್ಟು ವರ್ಷದಿಂದ ಈಗ ಮಾಡ್ತಾ?
ನಾನು ಮಠ ಕಡಿದಲ್ಲಿದ್ದೆಲ್ಲ ಮಾಡೀನಿ, ಮಾಡ್ಕೊಂತಲೇ ಬಂದೀನಿ.
ಹಾಂ
ಈಗಲೂ ಬಿಟ್ಟಿಲ್ಲ ರೀ.
ಹಾಂ
ಯಾವ ಬಡವ್ರು ಇರ್ತಾರೆ, ಅವ್ರು ಎಲ್ಲಿ ಸಾಲ ಮಾಡ್ಕೊಂಡಿರ್ತಾರೆ, ಬರೀ ಅಪ್ಪನ ದಿವಸ ಬರ್ತು ಅಂದಾಗ ಒಂದು ದಿವಸ ಅಡುಗೆ ಗಿಡಿಗೆ ಎಲ್ಲ ನಾವು ಮಾಡ್ಕೊಂಡು ಮದುವೆ ಮುಗಿಸಿ ಕಳಿಸ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ. ಏನು ಇಷ್ಟೆಲ್ಲ ತಮ್ಮ ಹತ್ರ ಪ್ರತಿಭೆ ಇದೆ, ಏನು ನಿಮಗೆ ಸಿಗೋದು, ಸಮಾಧಾನ ಸಿಗೋದು ಏನು ಇಷ್ಟೆಲ್ಲ ಮಾಡಿದಾಗ?
ಸಮಾಧಾನ ಎಲ್ಲ ಈಗ ಭಕ್ತರಿಗೆ ಸೇವೆ ಮಾಡಿದ್ರೆ ನಮ್ಗೆ ಸಮಾಧಾನ ಸಿಕ್ಕಂಗೆ ಸರ್. ಒಬ್ಬರು ಸಾಯಾರು ಬದುಕಿದ್ರೆ ಜೀವನದ ಪರ್ಯಂತ ನೆನೆಸ್ತಾರೆ ಅವರು.
ಹ್ಞೂ
ಅವ್ರು ಹಿಂಸೆ ಪಟ್ಟರೆ ನಮ್ಮನ್ನ ನೆನೆಸ್ತಾರೆ ಅವರು.
ಹ್ಞೂ
ಈಗ ಒಂದು ಪೇಷಂಟ್ ಸಾಯೋದು ಬಯಸಿದ್ರೆ ಅವ್ರ ಜೀವನ ಪರ್ಯಂತ ನೆನೆಸ್ತಾರೆ ನಮಗೆ. ಇಂಥ ಸ್ವಾಮೀಜಿ ಇದ್ರಪ್ಪ, ಅವ್ರಿಲ್ದ ಉಳ್ಕೊಂಡ್ವಿ ನಾವು, ಇಂಥ ದೇವ್ರ ತಕ್ಕ ಹೋಗಿದ್ವಿ ಅವ್ರದ್ದಂತ. ನಮ್ಮ ಹಿಮಾಲಯ ಹೋದ್ ಬಂದಮೇಲೆ ಜಾಸ್ತಿ ಆಯ್ತು. ಮೊದಲಿಂದ ನಮ್ಮ ದುರ್ಗಾದೇವಿದು ನಾವು ಹೇಳ್ಕೆ, ಬೆನ್ನಳ್ಳಿ ದುರ್ಗಮ್ಮಂದು ಹೇಳ್ಕೆ ನಮ್ಮದು.
ಹ್ಞೂ
ಸುಮಾರು ಕನಿಷ್ಠ ಅಂದ್ರೆ 55 ವರ್ಷದಿಂದ ಹೇಳ್ಕೆ ರೀ.
ಕುಟುಂಬದಲ್ಲಿ ನಮ್ಮ ತಾತಾರು ಮಾಡ್ತಿದ್ರು ರೀ.
ಹಾಂ
ನಮ್ಮ ತಾತರೆಲ್ಲ ನಮ್ಮ ಅಪ್ಪಾಜಿ ಮಾಡ್ತಾರೆ.
ಹಾಂ,
ನಮ್ಮ ಅಪ್ಪಾಜಿಯಿಂದ ನಾವು ಮಾಡಕತ್ತೀವಿ ರೀ.
ನೀವು ಮಾಡ್ತಾಯಿದ್ದೀರಿ.
ಹ್ಞೂ ರೀ.
ಹಾಂ ಹಾಂ. ಏನೇನು ಪೂಜೆ ಅಂದಾಗ ಏನೇನು ಮಾಡ್ತೀರಿ ಇಲ್ಲಿ ಬೆಳಿಗ್ಗೆ?
ಬೆಳಗ್ಗೆ ಮುಂಜಾನೆ ಪೂಜೆ ಮಾಡ್ತೀವಿ ರೀ.
ಹಾಂ
ಮತ್ತು ರೈತರು ನಾವು ರೀ.
ಹಾಂ
ಪೂಜೆ ಮಾಡ್ಕೊಂಡು ಹೊಲಕ್ಕೆ ಹೋಗ್ತೀವಿ ರೀ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಗೆ ಹೋಗಲ್ಲ ರೀ.
ಹಾಂ
ಜಮೀನು ಐತ್ರಿ, ನೀರಾವರಿ ಐತ್ರಿ ನಮ್ಮದು.
ಹಾಂ
ಕುರಿ ದನ ಕರು ಎಲ್ಲ ಅದಾವೆ ರೀ.
ಹಾಂ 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 ಹಾಂ
ಟ್ಯಾಕ್ಟ್ರಿ ಬೇಸಾಯ ಐತ್ರಿ. ಬೇಸಾಯ ಕೂಡ ಮಾಡ್ತೀವಿ ರೀ ನಾವು.
ಹಾಂ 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 ಹಾಂ. ಯಾವತ್ತು ಜಾಸ್ತಿ ಭಕ್ತಾದಿಗಳು ಬರೋದು ದೇವಸ್ಥಾನಕ್ಕೆ?
ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಬರ್ತಾರೆ ರೀ.
ಹ್ಞೂ ಹ್ಞೂ
ವಾರ ಡೇಲಿ ನಮ್ಮ ಅಪ್ಪಾಜಿ ಇಲ್ಲೇ ಇರ್ತಾರೆ ರೀ.
ಹ್ಞೂ.
ನಾವು ಒಂದು ಹೊಲಕ್ಕೆ ಹೋಗ್ತೀವಿ ರೀ.
ನೀವು ತಾತ ಮಾಡಿದ್ದಂತ ಹೇಳಿದ್ರಿ, ಆಮೇಲೆ ಅಪ್ಪ ಮಾಡಿದ್ದ ಅಂತ ಹೇಳಿದ್ರಿ, ಇವಾಗ ನೀವು ಮಾಡ್ತಾಯಿದ್ರಿ.
ಹ್ಞೂ ರೀ. ಹ್ಞೂ ರೀ.
ಆದರೂ ಕೂಡ ಇವತ್ತು ಹೊಲ್ದಾಗ ಕೆಲಸ ಮಾಡ್ತೀರಿ, ದನಗಳು ಕುರಿಗಳು ಇದಾವೆ ಅಂತ ಕೂಡ ಹೇಳಿದ್ರಿ.
ಹ್ಞೂ ರೀ, ಅದಾವೆ ರೀ.
ಯಾಕೆ ಮಾಡ್ತೀರಿ ಇದನ್ನು? ನಿಮಗೆ ಲಾಸಲ್ಲ, ನಿಮಗೆ ಲಾಭ ಏನೈತಿ ಇದರಲ್ಲಿ?
ಇದ್ರ ಲಾಭ ಏನಲ್ಲ ರೀ, ನಮಗೇನು ಜನಗಳಿಗೆ ನಮ್ಮ ಅಜ್ಜಾರು ಸೇವೆ ಮಾಡ್ಕೊಂಬಂದಾರೆ, ನಮ್ಮ ಅಪ್ಪಾಜಿ ಸೇವೆ ಮಾಡ್ಕೊಂಬಂದಾರೆ. ನಮಗೆ ಅದೇ ದಾರಿಲಿದ್ದ ನಾವು ನಡ್ಕೊಂಡು ಹೋಗ್ಬೇಕಂಬ ನಮ್ಮ ಆಸೆ ರೀ.
ಹ್ಞೂ ಹ್ಞೂ.
ಅದೇ ರೀತಿ ಬಂದವ್ರಿಗೆ ಯಾರಿಗೆ ಏನಿಲ್ಲ ಅಂತ ಎಂದೂ ಕಳಿಸಿಲ್ಲ. ಈಗ ಬಂದು ಉಳ್ಕೊಂಡವ್ರಿಗೆ ಎಲ್ಲ ವ್ಯವಸ್ಥೆ ಮಾಡ್ಯಾರ. ಊಟದ ವ್ಯವಸ್ಥೆ ಇರ್ತೈತೆ ರೀ. ಇವತ್ತು ಯಾರು ಚಾರ್ಜ್ ಇಲ್ಲ, ದುಡ್ಡು ಇಲ್ಲ ರೀ, ಎಲ್ಲಿ ಹೋಗಕ್ಕೆ ಊರಿಗೆ ಪಾರ್ಗಳಿಗೆ ಅಂತಂದ್ರೆ ಸೀದಾ ನಮ್ಮ ಊರವ್ರು ಇಲ್ಲಿಗೆ ಕಳಿಸ್ತಾರೆ ರೀ. ವ್ಯವಸ್ಥೆ ಉಳ್ಕೊಂಬಕ್ಕೆ ವ್ಯವಸ್ಥೆ ಎಷ್ಟೊತ್ತಿಗೆ ಬಂದಿರಲಿ ಎಲ್ಲರಿಗೆ ಬಾಗಿಲು ತೆಗೆದೇ ಇರ್ತೀವಿ ನಾವು ಮಠನ ಒಳಗೆ ಕರ್ಕೊಂಡು ಮನ್ಸ್ಕೊಂತೀವಿ ರೀ. ಅವ್ರು ಬೆಳಕಾದ್ರಿಗೆ ಊಟ ಮಾಡಿಸಿ ಅವ್ರನ್ನ ಊರಿಗೆ ಕಳಿಸ್ತೀವಿ ರೀ. ನೀವು ಸ್ನಾನ ಮಾಡಕ್ಕೆ ಪಾನ ಮಾಡಕ್ಕೆ ಅಲ್ಲಿ ಹೋಗಿ ಇಲ್ಲಿ ಹೋಗಕ್ಕೆ ಅಂತ ಏನು ವ್ಯವಸ್ಥೆ ಇಲ್ಲ ರೀ, ಎಲ್ಲ ಇಲ್ಲೇ ಮಾಡಿ ಕಳಿಸ್ತೀವಿ ರೀ. ಆ ಜನ ಈ ಜನ ಅಂತ ಜಾತಿ ಇರ್ತದಲ್ಲ ರೀ, ನಾವು ಎಲ್ಲ ನೋಡ್ಕೊಂಡು ಹೋಗ್ತೀವಿ ರೀ.
ಎಷ್ಟು ಮಕ್ಕಳು ನೀವು ಅವರಿಗೆ?
ನಮಗೆ ನಾವು ಇಬ್ಬರು ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ಹಾಂ ಹಾಂ. ನೀವು ಇಷ್ಟು ಜನ ಮಕ್ಕಳಿದ್ರು ಕೂಡ ನೀವು ಇದನ್ನು ತಂದೆಗೆ ಹೇಳಿದರೆ ಯಾಕಪ್ಪ ಇದು ಈಗ ತಾತಂದು ಏನೈತೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡೋಣ, ಮತ್ತೆ ಯಾಕೆ ನೀನು ಮುಂದುವರ್ಸ್ತೆ ಅಂತ ಏನಾದ್ರು ಹೇಳಿದ್ರೆ ನೀವು ಅವಾಗ?
ನಮಗೆ ನಾವು ಹುಟ್ಟುತ್ತಲೇ ಮುಂಚೆಗೆ ಮಾಡ್ಕೊಂತ ಬಂದಾರ ಇದನ್ನ. ನಮಗೆ ವಯಸ್ಸಿಗೆ ಬಂದು, ನಾವು ವಯಸ್ಸಿಗೆ ಬಂದು ನಮಗೆ ಮದುವೆ ಲಗ್ನ ಆದಮೇಲೆ ನಮಗೆ ಮಕ್ಕಳು ಆದಮೇಲೆ ನಾವು ಇದನ್ನ ಮಾಡ್ಕೊಂತ ಬರಕತ್ತೀವಿ ರೀ.
ಹಾಂ, ಏನು ಓದಿರಿ ನೀವು?
ನಾವು SLC ಓದೇನು ರೀ.
ಯಾಕೆ ಓದೋಕ್ಕಾಗಲಿಲ್ಲ ಮುಂದೆ?
ಮುಂದೆ ಓದೋಕ್ಕಾಗಲ್ಲ ರೀ. ಅವಾಗ ನಾವು ಬೇಸಾಯ ಮಾಡೋರು ಯಾರಿದ್ದಿಲ್ಲ ಮನ್ಯಾಗ, ಬೇಸಾಯ ಮಾಡಿದ್ವಿ. ನಮ್ಮ ತಮ್ಮ ಕುರಿ ಕಾಯಕ್ಕೆ ಹೋಗಿದ್ರೆ ನಾವು ಬೇಸಾಯ ಮಾಡ್ಕೊಂತ ಹೋದ್ವಿ ರೀ.
ಹಾಂ ಹಾಂ ಹಾಂ. ಏನು ಅಪ್ಪರ ಹೆಸರು, ನಿಮ್ಮ ತಂದೆಯವರ ಹೆಸರು?
ಬಂಗಿ ಪೂಜಾರಿ ನಾಗಣ್ಣ ಅಂತ ರೀ.
ಪೂಜಾರಿ ನಾಗಣ್ಣ ಅವರು. ಏನು ನಿಮ್ಮ ತಂದೆಯವರು ಚೇಂಜ್ ಆಗಿದ್ದಾರೆ ಅವಾಗಿಂದ ಈವರೆಗೂ ಕೂಡ?
ನಮ್ಮ ಅಪ್ಪಾಜಿಯವ್ರು ಏನು ಚೇಂಜ್ ಇಲ್ಲ ರೀ, ಅವ್ರು ಯಾವ ರೀತಿ ಇದಾರೆ ಅದೇ ರೀತಿಲೇ ಅದಾರೆ ರೀ. ಅವ್ರು ವರ್ಷಕ್ಕೊಮ್ಮೆ ಹಿಮಾಲಯಕ್ಕೆ ಹೋಗಾರ ರೀ. ನಮಗೆ ದರ್ಶನ ಮಾಡ್ಸ್ಕೊಂಡ್ ಬಂದಾರ ರೀ ಹೋಗಿ. ನಾವು ಹೋಗಿ ಬಂದೀವಿ ರೀ.
ಇಲ್ಲಿ ಶ್ರೀರಾಮ ಇರೋದು ಆದರೂ ಕೂಡ ಅವರಿಗೆ ದೇವ್ರು ಬರೋದು ಹಾಂ, ಹೆಂಗೆ ಮೊದಲಿಂದನೂ?
ಹ್ಞೂ ರೀ. ಬೇವಿನಹಳ್ಳಿ ದುರ್ಗಮ್ಮ ರೀ. ನಮ್ಮ ತಾತರ ಕಾಲದ ಐತೆ ರೀ. ಹ್ಞೂ ರೀ.
ಅಂದರೆ ಮೈ ತುಂಬತ್ತೆ, ಮಯಕ
ಹ್ಞೂ ರೀ. ಮೈ ತುಂಬತ್ತೆ ರೀ. ಹೇಳಿ ಕೇಳ್ತಾರೆ ಅವ್ರು. ಏನು ಹೇಳಿ ಕೇಳಿ ಸಮಸ್ಯೆಯನ್ನೆಲ್ಲ ನಾವು ಪರಿಹಾರ ಮಾಡ್ತೀವಿ ರೀ.
ಹಾಂ ಹಾಂ
ಅಮ್ಮ ಏನು ಹೇಳ್ತಾಳೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ರೀ.
ಹಾಂ ಹಾಂ ಹಾಂ. ನಿಮ್ಮ ತಾಯಿಯವರು ಹೆಂಗೆ ಸಪೋರ್ಟ್ ಮಾಡ್ತಾರೆ ಇದಕ್ಕೆ?
ನಮ್ಮ ತಾಯಿಯವರು ಇಲ್ಲೇ ಇರ್ತಾರೆ ರೀ. ಜನ ಸೇವೆ ಮಾಡೋಕ್ಕಾಗಿ ನಮ್ಮಪ್ಪ ನಮ್ಮಮ್ಮ ಇಲ್ಲೇ ಇರ್ತಾರೆ ರೀ. ಅವ್ರೇನು ಹೊಲಕ್ಕೆ ಬರಲ್ಲ ರೀ.
ಹಾಂ ಹಾಂ
ನಮ್ಮ ಅಪ್ಪಾಜಿ ಒಂದು ಬರ್ತಾರೆ ಹೊಲಕ್ಕೆ ಅವಾಗವಾಗ. ನಮ್ಮ ಅಮ್ಮರೇನು ಹೊಲಕ್ಕೆ ಬರಲ್ಲ ರೀ. ನಾ ಬಂದು ಹೋಗಿ ಜನಕ್ಕೆ ಇರ್ತಾರೆ ಅಂತಂದು ಇಲ್ಲೇ ಇರ್ತಾರೆ ಅವ್ರು.
ಅಂದರೆ ತಾಯಿಯವರು ಕೂಡ ಇಲ್ಲಿ ಸೇವೆ ಮಾಡತ್ತಾರೆ.
ತಾಯಿ ಮಠ ಸೇವೆಗೆ ಇಲ್ಲೇ ಇರ್ತಾರೆ ಅವರು.